KORATAGERE taluk ಹೊಳವನಹಳ್ಳಿ ಹೋಬಳಿಯ ಕ್ಯಾಮೇನಹಳ್ಳಿಯ ಇತಿಹಾಸ ಪ್ರಸಿದ್ಧ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಹನುಮ ಜಯಂತಿಯ ಪ್ರಯುಕ್ತ ವಿಶೇಷ ಪೂಜೆ, ಅಭಿಷೇಕ, ಪ್ರಸಾದ ವಿನಿಯೋಗ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು.
ಹಾರಾಯ ನಮಃ. ಓಂ ಪರಶೌರ್ಯ ವಿನಾಶನೇ ನಮಃ. ಓಂ ಪರಮಂತ್ರ ನಿರಾಕರ್ತ್ರೇ ನಮಃ. ಪರಯಂತ್ರ ಪ್ರವೇದಕಾಯ ನಮಃ. ಓಂ ಸರ್ವಗ್ರಹ ವಿನಾಶಿನೇ ನಮಃ. ಓಂ ಧೀಮತೆ ಮದಹಾರಿಕೃತೆ ನಮಃ. ಸರ್ವದುಃಖಹರಾಯ ನಮಃ. ಓಂ ಸರ್ವಲೋಕಧಾರಿಣೇ ನಮಃ. ಓಂ ಮನೋಜವಾಯ ನಮಃ. ಪಾರಿಜಾತದ್ರೋಮಲತ್ತಾಯ ನಮಃ. ಓಂ ಪ್ರೇಮದಾನಂದತೀರ್ಥಾಯ ನಮಃ.
ಇನ್ನು ಹನುಮ ಜಯಂತಿಯ ಪ್ರಯುಕ್ತ ಸಾವಿರಾರು ಭಕ್ತರು ಶ್ರೀ ಆಂಜನೇಯ ಸ್ವಾಮಿಯ ದರ್ಶನ ಪಡೆದು ಪ್ರಸಾದ ಸೇವಿಸಿ ಶ್ರೀ ಆಂಜನೇಯ ಸ್ವಾಮಿಯ ಕೃಪೆಗೆ ಪಾತ್ರರಾದರು. ಮುತ್ತುರಾಜ್ ಹೊಸಕೋಟೆ, KAHALE KOOGU NEWS Kannada, Koratagere. ಇದು ನಿಮ್ಮ ಕೂಗು, ನಮ್ಮ ಧ್ವನಿ.